ಸೊ ಈಗ ಫುಲ್ ರೊಚ್ಚಿಗೆ ಓದೋದಲ್ಲ, 5 ನಿಮಿಷ ಕನ್ವರ್ಸೇಷನ್. ಓಕೆ ಓಕೆ ಸರಿ. ಈಗ ಒಂದು 3-4 ಜನದ ಗ್ರೂಪ್ ಮಾಡ್ಕೊಂಡ್ಬಿಡಿ, ಪ್ಲಾನ್ ಮಾಡ್ಕೊಂಡು. ಸೊ ಡೈಲಿ ನಾವ್ ಇದು ಓದೋಣ, ಓದಿ ಡಿಸ್ಕಷನ್ ಮಾಡೋಣ. ಡಿಸ್ಕಷನ್ ಗೆ 2ರಿಂದ 3 ತಾಸು previous year question paper chapter wise ಇಟ್ಕೊಂಡ್ಬಿಡಿ. Discussion ಮಾಡೋದ್ರಿಂದ ನಿಮ್ಗೆ ಇಂಟ್ರೆಸ್ಟ್ ಇನ್ನೂ ಬರುತ್ತೆ ಜಾಸ್ತಿ. ಸೊ ಒಬ್ರೇ ಇದ್ದಾಗ ಬೇಜಾರ್ ಅನ್ಸುತ್ತೆ, ಆಯ್ತಾ? ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಇಟ್ಟಾಗ ಭಯ ಜಾಸ್ತಿ ಆಗ್ಬಿಡುತ್ತೆ, ಆಯ್ತಾ? ಪ್ಲಾನ್ ಮಾಡ್ರಿ, ಚೆನ್ನಾಗಿ ಪ್ಲಾನ್ ಮಾಡಿ ಓದಿ. ಆಮೇಲೆ ಒಂದ್ ಹೇಳ್ತಾ ಇದೀನಿ, ನೀವು ಪ್ರತಿ ಸಲ ಏನ್ ಅನ್ಕೊಂಡು ಓದ್ಬೇಕಂದ್ರೆ, ನಾನ್ ನಂದು 100% ಕೊಡ್ತೀನಿ, ರಿಸಲ್ಟ್ ನನ್ ಕೈಯಲ್ಲಿಲ್ಲ, ಅದು 100% ನಾ ಎಫರ್ಟ್ ಹಾಕ್ತೀನಿ ಅಷ್ಟೇ. ಆಮೇಲೆ ಯಾವತ್ತು ಕೊರಗ್ಬಿಟ್ರೆ ಎಕ್ಸಾಮ್ ಆದ್ಮೇಲೆ, ಛೇ ನಾನು 1 ಮಾರ್ಕ್ಸ್ ಇಂದ ಹೋಯ್ತು, 2 ಮಾರ್ಕ್ಸ್ ಇಂದ ಹೋಯ್ತು ಅಂತ, ಆಯ್ತಾ? ಓಕೆ, ಯಾವ್ದಾದ್ರು ಒಂದು ಗ್ರೂಪ್ ಮಾಡ್ಕೊಡ್ರಿ, ನಿಮ್ದೇ 4 ಜನದ್ದು ಒಂದು 4-5 ಜನದ್ದು ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡ್ಕೊಡ್ರಿ. ಸೊ ಅದ್ರಲ್ಲಿ ಅದ್ರಲ್ಲಿ ಒಂದು ಏನು ಗ್ರೂಪ್ ಕಾಲ್ ಇರುತ್ತೆ, ಆಡಿಯೋ ಕಾಲ್ ಇರುತ್ತೆ, ಅದನ್ನ ಮಾಡ್ಕೊಡ್ರಿ. ಯಾರ ನೀವೇ ಮಾಡ್ಕೊಂಡ್ಬಿಡ್ರಿ 4-5 ಜನದ್ದು. ಓಕೆ, 1 ಸೆಕೆಂಡ್, ಯಾಕೋ ಇನ್ನೂ ಬಂದಿಲ್ಲ.